ದೇವರು ಅಂದರೆ ನಂಬಿಕೆ, ದೇವರು ಅಂದರೆ ಭಕ್ತಿ, ದೇವರು ಅಂದರೆ ಭಯ, ದೇವರು ಅಂದರೆ ಕಾಪಾಡ್ತಾನೆ ಅನ್ನುವ ಒಂದು ವಿಶ್ವಾಸ. ಇನ್ನು ಕೆಲವರಿಗೆ ದೇವರು ಅಂದರೆ ಅದೊಂದು ಮೂಢನಂಬಿಕೆ. ಒಟ್ಟಾರೆ ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ ಸಂಬಂಧ ವಿಷಯ. ಈಗ ಹೇಳೋದಾದರೆ, ನೀವು ಏನು ಈ ವಿಡಿಯೋವನ್ನು ಕ್ಲಿಕ್ ಮಾಡಿ ನೋಡ್ತಿದ್ದೀರಲ್ಲ, ನೀವೇ ನನಗೆ ಕಣ್ಣಿಗೆ ಕಾಣದ ದೇವರುಗಳು. ಹೀಗಾಗಿ ನಿಮಗೂ ಕೂಡ ನಮಸ್ತೆ, ನಮಸ್ತೆ, ನಮಸ್ತೆ. ಮೊದಲಿಗೆ ಮೊನ್ನೆ ನಡೆದ ದೇವರ ವಿಷಯಕ್ಕೆ ಸಂಬಂಧಿಸಿ ಒಂದು ವಿಚಾರವನ್ನು ಹೇಳಿ ನಂತರ ಈ ನಮ್ಮ ನಾದಿನಿ ಮನೆಗೆ ಬಂದ ದೇವರ ವಿಚಾರಕ್ಕೆ ಬರ್ತೀನಿ. ಇತ್ತೀಚೆಗೆ ಒಂದು ಸಿನಿಮಾ ಶೂಟಿಂಗ್ ಹೋಗಿದ್ದೆ. ಆ ಶೂಟಿಂಗಿಗೆ ಈಗ ಪೋಷಕ ನಟರಾಗಿ ತುಂಬ ಬ್ಯುಸಿ ಇರುವಂತಹ ಭಾಳ ಜನಪ್ರಿಯ ನನ್ನ ಆತ್ಮೀಯ ಸ್ನೇಹಿತರು ಆದಂಥ ನಟರು ಕೂಡ ಬಂದಿದ್ದರು. ಬಿಡುವಿನ ವೇಳೆಯಲ್ಲಿ ಅವ್ರ ಜೊತೆ ಕೂತು ಮಾತನಾಡ್ತಿದ್ದೆ. ನಮ್ಮ ಜೊತೆ ಒಬ್ಬ ಮಧ್ಯ ವಯಸ್ಸಿನ ನಟಿ ಕೂಡ ಇದ್ದರು. ಆ ನಟಿ ಮಾತಿನ ಮಧ್ಯೆ ಸಾಂದರ್ಭಿಕವಾಗಿ ಹೆಂಗೋ ಆ ದೇವ್ರು ಕಾಪಾಡ್ತಾನೆ ಅಂತ ಅಂದ್ಬಿಟ್ರು. ಆ ತಕ್ಷಣವೇ ನನ್ನ ಜೊತೆ ಕೂತಿದ್ದ ನಮ್ಮ ಆತ್ಮೀಯ ನಟರು ಒಂದು ಮಾತು ಹೇಳಿದರು, ಓ ಹಾಗಿದ್ರೆ ದೇವರು ಪ್ರತಿ ವಾರನೂ ರೇಷನನ್ನು ನಿಮ್ಮ ಮನೆಗೆ ತಂದು ಕೊಡ್ತಾನ ಅಂದರು. ತಕ್ಷಣ ಆ ನಟಿಗೆ ಬೇರೆ ಏನು ಹೇಳಬೇಕು ಅಂತ ಗಾಬರಿ ಆಗೋಗ್ಬಿಡ್ತು. ಮತ್ತು ದೇವ್ರ ಬಗ್ಗೆ ಆ ಅಮ್ಮ ಇಟ್ಕೊಂಡು ನಂಬಿಕೆನೇ ಒಂದು ಕ್ಷಣ ಅಲ್ಲಾಡೋಗ್ಬಿಡ್ತು. ಈಗ ಹೇಳಿದ ಘಟನೆ ಬಗ್ಗೆ ನಾನು ವಿಮರ್ಶೆ ವಿಶ್ಲೇಷಣೆ ಮಾಡೋದಿಲ್ಲ. ನಿಮಗೇನನ್ಸುತ್ತೆ ಬೇಕಾದ್ರೆ ಅದನ್ನು ಕಾಮೆಂಟಲ್ಲಿ ತಿಳಿಸಿ. ಆದರೆ ಇದೆಲ್ಲ ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ ಅಂತೇಳಿ ಬಿಟ್ಬಿಡ್ತೀನಿ. ಆತ್ಮೀಯ ನೋಡುಗ್ರೆ, ನೀವಿಲ್ಲೇನು ನೋಡ್ತಾ ಇದ್ದೀರಲ್ಲ, ಈ ದೇವರು ಶ್ರೀ ಕಡವಿಗೆರೆ ಕರಿಯಮ್ಮ ದೇವಿ. ನಿನ್ನೆ ನನ್ನ ನಾದಿನಿ ಅಂದರೆ ನನ್ನ ಹೆಂಡತಿ ತಂಗಿ ಕುಸುಮ ಅವ್ರ ಮನೆಗೆ ಈ ಕಡವಿಗೆರೆ ಕರಿಯಮ್ಮ ದೇವಿ ಬಂದಿತ್ತು. ನಾವು ಈ ಕುಂಚಿಟಿಗ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಈ ಕುಂಚಿಟಿಗ ಒಕ್ಕಲಿಗರಲ್ಲಿ ನಲವತ್ತೆಂಟು ಕುಲ ಅಂತ ಇದ್ದಾವೆ. ಈ ನಲವತ್ತೆಂಟು ಕುಲದಲ್ಲಿ ನನ್ನ ಹೆಂಡತಿಯವ್ರ ಕುಲ ಕಾಗೇನವರು. ಈ ಕಾಗೇನವ್ರ ಕುಲದವರು ಈ ಜವಲಿಂಗೇಶ್ವರ, ಸಿರಾ ತಾಲೂಕಿನ ಚಿಕ್ಕನಳ್ಳಿಯ ಜವಲಿಂಗೇಶ್ವರನಿಗೆ ಹೆಚ್ಚು ನಡ್ಕೊಳ್ತಾರೆ. ಈ ಜವಲಿಂಗೇಶ್ವರ ಏನು ಚಿಕ್ಕನಳ್ಳಿ ಜವಲಿಂಗೇಶ್ವರ ಇದೆಯಲ್ಲ, ಇದರ ತಂಗಿಯೇ ಈ ಕಡವಿಗೆರೆ ಕರಿಯಮ್ಮ ದೇವಿ ಎನ್ನುವ ಭಾವನೆ ಇದೆ. ಹೀಗಾಗಿ ಜವಲಿಂಗೇಶ್ವರ ಮತ್ತು ಈ ಕಡವಿಗೆರೆ ಕರಿಯಮ್ಮಗೆ ನಮ್ಮ ನೆಂಟರು ಅಂದರೆ ನಮ್ಮ ಮಾವದಿರು, ನನ್ನ ಹೆಂಡತಿಯವ್ರ ಕಡೆಯವರು ಭಾಳ ಭಕ್ತಿಯಿಂದ ನಡೆದುಕೊಳ್ತಾರೆ. ನಾನಿಲ್ಲಿ ನಮ್ಮ ಸಮುದಾಯದ ಹೆಸರೇಳದೆ ಅನ್ನೋ ಕಾರಣದಿಂದ ಈ ಕಡವಿಗೆರೆ ಕರಿಯಮ್ಮ ಕೂಡ ಒಂದು ಸಮುದಾಯಕ್ಕೆ ಸೇರಿದ ದೇವತೆ ಅಂತ ಯಾರೂ ತಪ್ಪು ತಿಳಿಯೋದು ಬೇಡ. ಈ ಕಡವಿಗೆರೆ ಕರಿಯಮ್ಮ ಅಂದರೆ ಒಂದು ರೀತಿಯ ಜಾತ್ಯತೀತ ದೇವತೆ. ಈ ಕಡವಿಗೆರೆ ಕರಿಯಮ್ಮ ದೇವಿ ಪೂಜೆ ಮಾಡೋರು ಅಂದರೆ ಅರ್ಚಕರು ಈ ತಳವಾರರು, ಪಾಳೆಗಾರರು ಅಂದರೆ ನಾಯಕ ಸಮುದಾಯಕ್ಕೆ ಸೇರಿದಂಥವ್ರು. ಅಲ್ಲದೆ ಈ ಕರಿಯಮ್ಮ ನೆಲೆಸಿರುವಂತಹ ಸಿರಾ ತಾಲೂಕಿನ ಕಡುಗೆರೆಯಲ್ಲಿ ಈ ಒಕ್ಕಲಿಗೇತರ ಸಮುದಾಯದವರೇ ಆ ಗ್ರಾಮದಲ್ಲಿ ಹೆಚ್ಚು ವಾಸ ಇದ್ದಾರೆ. ಅಂದರೆ ಸಾದ್ರು, ನಾಯಕರು, ಹೀಗೆ ಬೇರೆ ಸಮುದಾಯದವರೇ ಹೆಚ್ಚು ಅಲ್ಲಿ ವಾಸ ಇದ್ದಾರೆ. ಹೀಗಾಗಿ ಇದೊಂದು ಕಡವಿಗೆರೆ ಕರಿಯಮ್ಮ ಅಂದರೆ ಜಾತ್ಯತೀತ ದೇವತೆಯಾಗಿ ಪೂಜಿತವಾಗ್ತಾ ಇದೆ. ಕೆಲವೊಂದು ಮೇಲುವರ್ಗದ ಸಮುದಾಯದ ಜನ ತಮ್ಮ ಜಾತಿಯ ಮಠಾಧೀಶರನ್ನು ತಮ್ಮ ಮನೆಗೆ ಕರೆಸಿ ಪಾದಪೂಜೆಯನ್ನು ಮಾಡ್ತಾರೆ. ಹಾಗೆ ಈ ನಮ್ಮ ಕೆಳವರ್ಗದ ಅಂದರೆ ಶೂದ್ರ ಸಮುದಾಯ ಹೆಚ್ಚು ದೇವರುಗಳನ್ನೇ, ತಮ್ಮ ಕುಲದೇವರುಗಳನ್ನೇ ತಮ್ಮ ಮನೆಗೆ ಕರೆಸಿಕೊಂಡು ಪೂಜೆ ಮಾಡುವಂತಹ ಸಂಪ್ರದಾಯ ಭಾಳ ಹಿಂದಿನಿಂದಲೂ ಕೂಡ ನಡ್ಕೊಂಡ್ಬಂದಿದೆ.
ಈ ದೇವರುಗಳಲ್ಲೂ ಹತ್ತಾರು ವಿಧ ಇರ್ತವೆ. ಕೆಲವು ದೇವರು ಇದ್ದಲ್ಲೇ ಇರ್ತವೆ, ಅವು ಇರೋ ಕಡೆಗೆ ನಾವು ಭಕ್ತರು ಹೋಗಬೇಕು. ಆದರೆ ಕೆಲವು ದೇವರುಗಳು ತಮ್ಮ ಮನೆಗೆ ಬರ್ತವೆ. ಹೌದು, ಮನೆಗೆ ಹೋಗಲಿಕ್ಕೆ ಅಂತೇಳಿ ಒಂದು ಮೆರವಣಿಗೆ ಮೂರ್ತಿಯನ್ನು, ಉತ್ಸವ ಮೂರ್ತಿಯನ್ನು ಇಟ್ಕೊಂಡಿರ್ತಾರೆ. ಈ ನಮ್ಮ ಬೆಂಗಳೂರಿನ ಗ್ರಾಮ ದೇವತೆ ಅಣ್ಣಮ್ಮ ದೇವಿಗೆ ಸುಮಾರು ಒಂದು ಇಪ್ಪತ್ತೈದು ಉತ್ಸವ ಮೂರ್ತಿಗಳಿದ್ದಾವೆ. ಯಾವ ಗಲ್ಲಿನವ್ರು ಕರೀತಾರೋ, ಯಾರ ಮನೆಯವ್ರು ಕರೀತಾರೋ ಅಲ್ಲಿಗೆ ಆ ತಾಯಿ ಹೋಗಿ ಬರ್ತದೆ. ಹಾಗೆ ಈ ಕಡವಿಗೆರೆ ಕರಿಯಮ್ಮನು ಕೂಡ ಇದರ ಭಕ್ತರು ಭಾಳ ಜನ ಈ ತಮ್ಮ ಗ್ರಾಮ ಹಳ್ಳಿಗಳಿಗೆ, ತಮ್ಮ ಮನೆಗಳಿಗೆ ಕರೆಸಿ ಪೂಜೆ ಮಾಡ್ತಾರೆ. ಈ ವಿಡಿಯೋ ನೋಡಿದಂಥ ನಿಮಗೂ ಕೂಡ ಈ ಕಡವಿಗೆರೆ ಕರಿಯಮ್ಮನ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೂ ಮಾತ್ರ ಒಂದು ಲೈಕ್ ಮಾಡಿ. ಮತ್ತು ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಶೇರ್ ಮಾಡಿ.